ಫೈನಲ್ ಆಗಿ ಏನೂ ಇದು ಕೊಟ್ಟಿಲ್ಲ ನಮ್ಗೆ ಅವರು ಇನ್ನೂ ರಿಪೋರ್ಟನ್ನು ಹಾಸ್ಪಿಟ್ಲವರು. ಇನ್ನು ಹಾಸ್ಪಿಟ್ಲವರು ಸಿಕ್ಕಿಲ್ಲ, ರಜಾ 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 ಹಾಕೋರೆ ಅಂತ ಹೇಳ್ತಿರು ಮೂರು ದಿವಸದಿಂದ. ನಾವು ಮೂರು ದಿವಸ ಹಿಂದೆ ಹೋಗಿದ್ವಲ್ಲ, ನಾವು ಈಗ ಮಕ್ಳಿಗೆ ಹಾಸ್ಪಿಟ್ಲು ಇದರಲ್ಲಿ ಇರುವಾಗ ಅವ್ರ ಕಡೆ ಹೋಗೋಕ್ಕಾಗಿಲ್ಲ.
ಹ್ಮ್
ಅದನ್ನು ಏನು ಕ್ರಮ ತೆಗಿ ತಗೊಬೇಕು, ಹಾಸ್ಪಿಟ್ಲ್ ರಿಪೋರ್ಟ್ ಎಲ್ಲ ಅಲ್ಲಿ ಅದೆಲ್ಲ ಕ್ಲೀನ್ ಇದೆಲ್ಲ ತೊಗೊಂಬಂದು ಅದ್ರದ್ದು ಏನೈತೆ ಮುಂದಿನ ಕ್ರಮ ತೊಗೊಬೇಕು ಅಂತ. ಕಾಸ್ಟು ಏನೋ ಫೋರ್ ಫಿಫ್ಟಿ ಏನೋ ತೊಗೊಂಡಿದ್ರು, ಏನೋ ಟ್ಯಾಬ್ಲೆಟ್ಸು ಎಲ್ಲ ಸೇರಿಸಿ ಅಂತ.
ಹಾಂ
ಕಾಸ್ಟ್ಗಿನ್ನ ನಮಗೆ ಇದು ಹೆಲ್ತು ಇದು ಚೆನ್ನಾಗಿ ಇಂಪಾರ್ಟೆಂಟ್ ಅಲ್ವಾ. ಮಕ್ಕಳು ಅದು ಸ್ವ ನಡೆಯೋಕ್ಕಾಗ್ದಿರೋಷ್ಟು ತುಂಬ ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಒಂದು ಹೆಜ್ಜೆಯನ್ನು ಒಂದು ಹೆಜ್ಜೆ ಎಲ್ಲ ಒಂದು ಈ ಎರಡರಿಂದ ಮೂರು ಇಂಚು ಕಾಲೆತ್ತಿ ಮುಂದಕ್ಕಿಕ್ಕಾಗ್ದಿರೋಷ್ಟು ಪ್ರಾಬ್ಲಮ್ ಆಗೈತೆ. ಹನ್ನೆರಡನೇ ವರ್ಷ.
ಹನ್ನೆರಡು ವರ್ಷ. ಈ ಕ್ಲಿನಿಕ್ ಮೇಲೆ ಏನೇ ಕ್ರಮ ಜರುಗಿಸ್ಬೇಕು ಸರ್?
ಕ್ಲಿನಿಕ್ ಮೇಲೆ ಈಗ ಅವರು ನಾವು ಅದನ್ನು ಪೊಲೀಸ್ ಕಂಪ್ಲೇಂಟ್ ಮಾಡಬೇಕು ಅಂತ ಇದ್ದೀವಿ. ಎಲ್ಲ ಡಾಕ್ಟರ್ಸ್ ಎಲ್ಲ ರಿಪೋರ್ಟ್ಸ್ ತಗೊಂಡವ್ರು. ಅವರು ಡಾಕ್ಟರ್ಸ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಕೊನೆ ಪಕ್ಷ ಅವ್ರು ಕಾಂಪೌಂಡ್ರು ಅಲ್ದಿರೋರು ಯಾರೋ ಕ್ಲಿನಿಕ್ ಮಾಡಿದ್ದಾರೆ ಅಂತ ಒಂದು ಇದು ಮಾಡ್ತಾ ಇದ್ದಾರೆ.
ಹೇಳ್ತಾ ಇದ್ದೀರಾ?
ಈಗ ಅವ್ರಿಗೆ ಇಂಜೆಕ್ಷನ್ ಯಾವ ಜಾಗದಲ್ಲಿ ಕೊಡಬೇಕು ಅಂತ ಗೊತ್ತಿಲ್ಲ ಅಂತ ಅವರು ನಮ್ಮ ನಾವು ಈಗ ಅಡ್ಮಿಟ್ ಮಾಡಿರೋ ಡಾಕ್ಟ್ರು ಹೇಳಿರೋ ರಿಪೋರ್ಟ್ ಪ್ರಕಾರ ಇಂಜೆಕ್ಷನ್ ಯಾವ ಡಾಕ್ಟ್ರು ಎಲ್ಲಿ ಕೊಡಬೇಕು ಅಂತ ಅವ್ರಿಗೆ ಗೊತ್ತಿಲ್ಲ, ಅಂಥವ್ರು ಡಾಕ್ಟ್ರು ಅವರು ಅಂತ, ಡಾಕ್ಟ್ರೇ ಅಲ್ಲ ಅಂತ ಅವರು ಫೈನಲ್ ಆಗಿ ಹೇಳ್ತಾ ಇದ್ದಾರೆ.
ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಈಗ ಏಷ್ಯನ್ ಕೇರ್ ಏಷ್ಯನ್ ಅಂತ ನೆಲಮಂಗ್ಲ ಎಲ್ಲಿ ಆಲೇ ಒಂದು ಟ್ವೆಂಟಿ ಫೈವ್ ತರ್ಟಿ ಆಗಿರ್ಬೋದು. ಇಲ್ಲ ಈಗ ನಮ್ಮದು ಈಗಾಗಲೇ
ಈಗ ಮಗನಿಗೆ ಹೆಚ್ಚು ಕಮ್ಮಿ ಆಗಿರುತ್ತೆ, ಎಲ್ಲ ಗೊತ್ತಾಗುತ್ತೆ.
ಈಗ ಈಗ ನಮ್ಮ ಮಗನಿಗೆ ತೊಂದರೆ ಆಗಿರುತ್ತೆ, ಈ ಇಂಜೆಕ್ಷನ್ ಕೊಟ್ಟಿರೋದೇ ತೊಂದರೆ ಅಂತ ಎಮ್ ಆರ್ I ಸ್ಕ್ಯಾನಿಂಗಿಂದ ಪರ್ಫೆಕ್ಟ್ ಆಗೈತೆ.
ಹ್ಮ್.
ಅದರಿಂದ ಅದು ಮುಂದಿನ ಕ್ರಮ ಜರುಗಿಸ್ಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ನಾವು ರೈತರು.
ರೈತರು. ಓಕೆ, ನಿಮ್ಮ ಹೆಸರು?
ಸುರೇಶ್ ಅಂತ.
ಓಕೆ.